ದುಡಿಮೆ ಮತ್ತು ಆರ್ಥಿಕ ಜೀವನ. ದುಡಿಮೆಯಲ್ಲಿನ ಭೇದಭಾವವನ್ನು ತೊಡೆದುಹಾಕಲು ಭಾರತ ಸರ್ಕಾರ 1976ರಲ್ಲಿ ಜಾರಿಗೆ ತಂದಿರುವ ಕಾಯ್ದೆ ಸಮಾನ ವೇತನ ಕಾಯ್ದೆ. ಸಮಾನ ವೇತನ ಕಾಯ್ದೆಯನ್ನು ಏಕೆ ಜಾರಿಗೆ ತರಲಾಯಿತು? ದುಡಿಮೆಯಲ್ಲಿನ ಭೇದಭಾವವನ್ನು ತೊಡೆದುಹಾಕಲು. ಸಮಾನ ವೇತನ ಕಾಯ್ದೆಯನ್ನು ಯಾವಾಗ ಜಾರಿಗೆ ತರಲಾಯಿತು? 1976. ಸಂಭಾವನೆ ರಹಿತ ದುಡಿಮೆಗೆ ಉತ್ತಮ ಉದಾಹರಣೆ ಗೃಹಿಣಿ. ಕೂಲಿ ರಹಿತ ದುಡಿಮೆಗೆ ಉತ್ತಮ ಉದಾಹರಣೆ ಗೃಹಿಣಿ. ನಿರುದ್ಯೋಗ ಎಂದರೇನು? ದುಡಿಯುವ ವಯಸ್ಸು, ಸಾಮರ್ಥ್ಯ, ಆಸಕ್ತಿ, ಅರ್ಹತೆ ಇದ್ದರೂ ಉದ್ಯೋಗ ಸಿಗದ ಸ್ಥಿತಿಯನ್ನು ನಿರುದ್ಯೋಗ ಎನ್ನುವರು. ಅಸಂಘಟಿತ ವಲಯ ಒಂದು ಲಕ್ಷಣ ತಿಳಿಸಿ. ವಲಸೆ. ದುಡಿಮೆ ಎಂದರೇನು? ವ್ಯಕ್ತಿಯೋರ್ವನ ಪರಿಶ್ರಮದಿಂದ ಆತನಿಗೆ ದೊರೆಯುವ ಆರ್ಥಿಕ ಅಥವಾ ವಸ್ತುರೂಪದ ಪ್ರತಿಫಲವೇ ದುಡಿಮೆ. ಶ್ರಮ ವಿಭಜನೆ ಎಂದರೇನು? ಒಂದು ಕೆಲಸವನ್ನು ಜನರು ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ಯಶಸ್ಸು, ವಿಶೇಷ ಪರಿಣಿತಿ, ಕೌಶಲ್ಯ ಹಾಗೂ ಲಿಂಗಭೇದಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡುವುದನ್ನು ಶ್ರಮ ವಿಭಜನೆ ಎನ್ನಲಾಗಿದೆ. ಶ್ರಮ ವಿಭಜನೆ ಯಾವುದಕ್ಕೆ ಕಾರಣವಾಗುವುದು? 10ನೇ ಪ್ರಶ್ನೆ. ಶ್ರಮ ವಿಭಜನೆ ವಿಶೇಷ ಪರಿಣಿತಿಗೆ ಕಾರಣವಾಗುವುದು. 11ನೇ ಪ್ರಶ್ನೆ, ವಿಶೇಷ ಪರಿಣಿತಿ ಎಂದರೇನು? ಯಾವುದಾದರೂ ನಿರ್ದಿಷ್ಟ ಕ್ಷೇತ್ರವೊಂದರಲ್ಲಿ ಸಾಕಷ್ಟು ಆಳವಾದ ಪರಿಣತಿ, ತರಬೇತಿ ಅಥವಾ ಕೌಶಲ್ಯ ಪಡೆಯುವುದು. 12ನೇ ಪ್ರಶ್ನೆ, ಆಧುನಿಕ ಕಾಲದಲ್ಲಿ ವರ್ಗ ವ್ಯವಸ್ಥೆ ಯಾವುದರಿಂದ ಉಂಟಾಗಿದೆ? ಕೈಗಾರಿಕೀಕರಣದಿಂದ ಉಂಟಾಗಿದೆ. 13. ಕೂಲಿ ಸಹಿತ ದುಡಿಮೆ ಎಂದರೇನು? ಕೂಲಿ, ಸಂಬಳ ಅಥವಾ ಇನ್ನಾವುದೇ ಭೌತಿಕ ರೂಪದ ಪ್ರತಿಫಲ ನೀಡುವ ದುಡಿಮೆಯ ಚಟುವಟಿಕೆಯೇ ಕೂಲಿ ಸಹಿತ ದುಡಿಮೆ. ಕೂಲಿ ರಹಿತ ದುಡಿಮೆ ಎಂದರೇನು? ಮನಸ್ಸಂತೋಷದ ದೃಷ್ಟಿಯಿಂದ ಮಾನವನು ತೊಡಗುವ ಕ್ರಿಯೆಗಳೇ ಕೂಲಿ ರಹಿತ ದುಡಿಮೆ. ದುಡಿಮೆಯ ತಾರತಮ್ಯ ಎಂದರೇನು? ದುಡಿಮೆ ಮತ್ತು ಕೂಲಿ ಹಂಚಿಕೆಯಲ್ಲಿ ಕಾಣಬರುವ ಅಸಮಾನತೆಯನ್ನು ದುಡಿಮೆಯಲ್ಲಿ ತಾರತಮ್ಯ ಎನ್ನುವರು. ದುಡಿಮೆಯಲ್ಲಿ ತಾರತಮ್ಯವು ಯಾವ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ? ಅಸಂಘಟಿತ ಕ್ಷೇತ್ರಗಳಲ್ಲಿ. ಸಮಾನ ವೇತನ ಕಾಯ್ದೆಯನ್ನು ಯಾವಾಗ ಜಾರಿಗೆ ತರಲಾಯಿತು? 1976ರಲ್ಲಿ ಸಮಾನ ವೇತನ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ನಿರುದ್ಯೋಗ ಎಂದರೇನು? ದುಡಿಯುವ ವಯಸ್ಸು, ಸಾಮರ್ಥ್ಯ, ಆಸಕ್ತಿ, ಅರ್ಹತೆ ಇದ್ದರೂ ಉದ್ಯೋಗ ಸಿಗದಿರುವ ಸ್ಥಿತಿ. ಸಂಘಟಿತ ಕೆಲಸಗಾರರು ಎಂದರೆ ಕಾನೂನು ಕಾಯ್ದೆಗಳಿಗೆ ಬದ್ಧವಾದಂತಹ ನಿಗದಿತ ಕಾರ್ಯಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರನ್ನು ಸಂಘಟಿತ ಕೆಲಸಗಾರರು ಎಂದು ಕರೆಯುತ್ತಾರೆ. ಅಸಂಘಟಿತ ಕೆಲಸಗಾರರು ಎಂದರೆ ಯಾರು? ಯಾವುದೇ ನಿರ್ದಿಷ್ಟ ಕಾಯ್ದೆ, ಕಾನೂನು ಅಥವಾ ಸಂಘಟನೆಯ ನಿಯಂತ್ರಣಕ್ಕೆ ಒಳಪಡದೆ ವಿವಿಧ ಕಸುಬುಗಳಲ್ಲಿ ತೊಡಗಿಸಿಕೊಂಡಿರುವ ಶ್ರಮಿಕರನ್ನು ಅಸಂಘಟಿತ ಕೆಲಸಗಾರರು ಎಂದು ಕರೆಯುತ್ತಾರೆ.
ಅಂಕದ ಪ್ರಶ್ನೆಗಳು. ನಿರುದ್ಯೋಗಕ್ಕೆ ಯಾವುದಾದರೂ ನಾಲ್ಕು ಕಾರಣಗಳನ್ನು ತಿಳಿಸಿ. ಅತಿಯಾದ ತಂತ್ರಜ್ಞಾನದ ಬಳಕೆ, ಶ್ರಮ ವಿಭಜನೆ, ಅತಿಯಾದ ಜನಸಂಖ್ಯೆ, ಬಂಡವಾಳದ ಕೊರತೆ. ಶ್ರಮ ವಿಭಜನೆ ಎಂದರೇನು? ಒಂದು ಕೆಲಸವನ್ನು ಜನರು ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ವಿಶೇಷ ಪರಿಣಿತಿ, ಕೌಶಲ್ಯ ಹಾಗೂ ಲಿಂಗಭೇದಗಳ ಆಧಾರದ ಮೇಲೆ ಹಂಚಿಕೊಂಡು ಕೆಲಸ ಮಾಡುವುದನ್ನೇ ಶ್ರಮ ವಿಭಜನೆ ಎನ್ನುವರು. ಶ್ರಮ ವಿಭಜನೆಯು ಅತ್ಯಂತ ಉಪಯುಕ್ತವಾದುದು ಅಥವಾ ಶ್ರಮ ವಿಭಜನೆಯಿಂದಾಗುವ ಅನುಕೂಲಗಳೇನು? ವಿಶೇಷ ಪರಿಣಿತಿಗೆ ಕಾರಣವಾಗಿದೆ. ವರ್ಗ ವ್ಯವಸ್ಥೆಗೆ ಕಾರಣವಾಗಿದೆ. ವ್ಯಾಪಾರ ವಾಣಿಜ್ಯ ವಿಸ್ತರಣೆ, ಆರ್ಥಿಕ ಲಾಭ ಪಡೆಯಲು ಸಹಕಾರಿ. ಮೂರು ಅಂಕದ ಪ್ರಶ್ನೆಗಳು. ನಿರುದ್ಯೋಗ ಅತ್ಯಂತ ಗಂಭೀರ ಸಾಮಾಜಿಕ ಸಮಸ್ಯೆಯಾಗಿದೆ. ವಿವರಿಸಿ. ಬಡತನ ಉಂಟಾಗುತ್ತದೆ. ಅನಾರೋಗ್ಯಕ್ಕೆ ದಾರಿ, ಭ್ರಷ್ಟಾಚಾರ, ಮೋಸ, ಕಳ್ಳತನ, ವಂಚನೆ, ಕೌಟುಂಬಿಕ ವಿಘಟನೆ, ವ್ಯಭಿಚಾರಕ್ಕೆ ಹಾದಿ. ಎರಡನೇ ಪ್ರಶ್ನೆ, ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕ್ರಮಗಳನ್ನು ತಿಳಿಸಿ. ಜನಸಂಖ್ಯಾ ನಿಯಂತ್ರಣ ಕ್ರಮ, ಕೃಷಿ ಅಭಿವೃದ್ಧಿ, ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೈಗಾರಿಕಾ ಅಭಿವೃದ್ಧಿ, ಶೈಕ್ಷಣಿಕ ಸುಧಾರಣೆ, ವೃತ್ತಿಪರ ಶಿಕ್ಷಣಕ್ಕೆ ಆದ್ಯತೆ, ಪಂಚವಾರ್ಷಿಕ ಗ್ರಾಮೀಣಾಭಿವೃದ್ಧಿ, ಉದ್ಯೋಗ ಖಾತ್ರಿ ಯೋಜನೆಗಳ ಜಾರಿ, ಮಾಹಿತಿ ಮತ್ತು ತಂತ್ರಜ್ಞಾನದಂಥ ಕ್ಷೇತ್ರಗಳ ಅಭಿವೃದ್ಧಿ. ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವೆ ವ್ಯತ್ಯಾಸ ತಿಳಿಸಿ. ಸಂಘಟಿತ, ಅಸಂಘಟಿತ. ಕಾನೂನಿನ ನಿಯಂತ್ರಣ, ಕಾನೂನಿನ ನಿಯಂತ್ರಣವಿಲ್ಲ. ನಿಗದಿತ ವೇತನ, ನಿಗದಿತ ವೇತನವಿಲ್ಲ. ಕೆಲಸದ ನಿಶ್ಚಿತ ನಿಯಮಗಳು, ಕೆಲಸದ ನಿಶ್ಚಿತ ನಿಯಮಗಳಿಲ್ಲ. ಉದ್ಯೋಗದ ಭದ್ರತೆ, ಉದ್ಯೋಗ ಭದ್ರತೆ ಇಲ್ಲ. ವಿಶೇಷ ಸೌಲಭ್ಯ ಭತ್ಯೆಗಳು, ವಿಶೇಷ ಸೌಲಭ್ಯ ಭತ್ಯೆಗಳಿಲ್ಲ. ಸಂಘಟಿತ ದುಡಿಮೆ ವಲಯದ ಲಕ್ಷಣಗಳಾವುವು? ಕಾನೂನಿನ ನಿಯಂತ್ರಣ, ನಿಗದಿತ ವೇತನ, ವಿಶೇಷ ಸೌಲಭ್ಯ ಭತ್ಯೆಗಳು, ಉದ್ಯೋಗ ಭದ್ರತೆ, ಕೆಲಸದ ನಿಶ್ಚಿತ ನಿಯಮಗಳು, ಏಣಿ ಶ್ರೇಣಿಯ ವ್ಯವಸ್ಥೆ, ವಿಶೇಷ ಪರಿಣಿತಿಗೆ ಆದ್ಯತೆ. ಅಸಂಘಟಿತ ದುಡಿಮೆಗಾರರು ಎದುರಿಸುತ್ತಿರುವ ಸವಾಲುಗಳನ್ನು ಪಟ್ಟಿ ಮಾಡಿ. ಕಾನೂನಿನ ನಿಯಂತ್ರಣವಿಲ್ಲ, ನಿಗದಿತ ವೇತನವಿಲ್ಲ, ಕೆಲಸದ ನಿಶ್ಚಿತ ನಿಯಮಗಳಿಲ್ಲ, ವಿಶೇಷ ಸೌಲಭ್ಯ ಭತ್ಯೆಗಳಿಲ್ಲ, ವೈದ್ಯಕೀಯ ಸೌಲಭ್ಯಗಳಿಲ್ಲ, ನಿವೃತ್ತಿ ವೇತನವಿಲ್ಲ. ಧನ್ಯವಾದಗಳು. ಮುಂದಿನ ವಿಡಿಯೋನ ಕಾಣೋಣ, ಮುಂದೆ ನೋಡೋಣ. ನಮಸ್ಕಾರ.